ನೋಡಪ್ಪ, ನಾನು ಯಾತಕ್ಕೆ ಮಾತು ಕೊಡಲಿ? ನನ್ನ ಕೈಲಿದೆಯಾ? ನಾನೇ ಜ್ಯೋತಿಷ್ಗಾರನ? ಸರ್ಕಾರದ ಇಂಥ ಟೈಮಿಗೆ ತೆಗಿತೀನಿ ಅಂತ ಹೇಳೋಕ್ಕೆ
ನೀವು ನಾಲ್ಕೈದು ಜನ ಸೇರ್ಕೊಂಡು
ಸರ್
ಸರ್, ಮಂಡ್ಯ ಶಾಸಕ ಮಂಡ್ಯ ಶಾಸಕರನ್ನು
ಸರ್ಕಾರ.
ಸರ್ ಎರಡು ತಿಂಗಳಲ್ಲಿ
ಗಂಭೀರವಾದ ಆರೋಪ ಮಾಡಿದ್ದಾರೆ ಸರ್.
ಯಾರು ನೂರು ಕೋಟಿ ಅಂದರೆ ಅದೆಂಥದ್ದೇನು ಕಳ್ಳಪುರಿನ?
ಅದರಲ್ಲಿ ನಿಮ್ಮ ಹೆಸರನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ.
ನೂರು ಕೋಟಿ ಅಂದರೆ ಅದು ಸಂಖ್ಯೆ ಗೊತ್ತಿದೆಯಾ? ನೂರು ಕೋಟಿ ಅಂದರೆ ಎಷ್ಟಾಗುತ್ತೆ ಅಂತ ಅಂದ್ರೆ ಐವತ್ತು ಜನಕ್ಕೆ ಎಷ್ಟು ಸಾವಿರ ಕೋಟಿ ಆಯಿತು?
ಐದು ಸಾವಿರ
ಯಾರು ನಂಬ್ತಾರ? ಐದು ಸಾವಿರ ಕೋಟಿ ಒಂದು ಸರ್ಕಾರ ತೆಗಿಯೋಕ್ಕೆ ಏನು ಪ್ರಿಂಟ್ ಹಾಕೊಂಡು ಕೂತವ್ರ ನೋಟ್ನ? ಐದು ಸಾವಿರ ಕೋಟಿ ಇನ್ವೆಸ್ಟ್.
ನಿಮ್ಮನ್ನು ಸೇರಿ ಐದು ಜನ ಏನೋ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ, ನಿಮ್ಮನ್ನು ಸೇರಿ ಐದು ಜನ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ.
ಹಾಂ, ಅಯ್ಯೋ, ಈಗ ನನ್ನ ಹೆಸ್ರು ಹೇಳಲೇಬೇಕಾದ್ರೆ ಎಲ್ಲರಿಗೂ ನನ್ನ ಭಜನೆ ಮಾಡದೇ ಇದ್ರೆ ತಿಂದನ್ನ ಅರಗಲ್ವಲ್ಲ ಅವ್ರು ಯಾರಿಗೂ.
ಅಂದ್ರೆ ಎಲ್ಲರಿಗೂ ಟಾರ್ಗೆಟ್ ನೀವೇನೆ ಸರ್?
ಇನ್ನೇನು ನೀವು ನೋಡಿದ್ರೆ ಕುಮಾರಸ್ವಾಮಿನೇ ಟಾರ್ಗೆಟ್ ಅವ್ರಿಗೆಲ್ಲ.
ಸರ್, ಚನ್ನಪಟ್ಟಣಕ್ಕೆ
ಹಾಂ,
ಬಗ್ಗೆ ಮಾತಾಡ್ತಾರೆ.
ಯಾರು ಅವು
ಅವ್ರದೇ ಶಾಸಕರುಗಳು
ಭಯ ಬಂದಿದೆ.
ಯಾತಿಗೆ ನಾನು ಅವ್ರನ್ನ ಕೇಳಬೇಕು, ನೀವು ನನ್ನ ಕೇಳೋದು ನಾನೇನು ಹೇಳಲಿ? ಐದು ವರ್ಷ ಸರ್ಕಾರ ಮಾಡ್ರಪ್ಪ ಅಂತ ಜನ ಹೇಳೋರೆ. ದಿನ ಅವರೇ ಭಜನೆ ಮಾಡಿದ್ರೆ ನಾನೇನು ಮಾಡೋಕ್ಕಾಯ್ತದೆ? ಸರ್ಕಾರ ಹೋಯ್ತದಂತೆ ಸರ್ಕಾರ ಹೋಯ್ತದೆ ಅಂತೇಳಿ ಅವರೇ ಹೇಳ್ತಾ ಹೋದರೆ.
ಆ ಥರ ಪ್ರಯತ್ನ ಏನ್
ಚನ್ನಪಟ್ಟಣಕ್ಕೆ ಅಭ್ಯರ್ಥಿ
ಹಾಂ,
ಮಾಡ್ತಿಲ್ಲ ಸರ್, ಆ ಥರದ ಪ್ರಯತ್ನಗಳಾಗ್ತಿಲ್ಲ
ಚನ್ನಪಟ್ಟಣ
ಚನ್ನಪಟ್ಟಣ ಅಲ್ಲೇ ಇದೆಯಲ್ಲ, ಎಲ್ಲೂ ಹೋಗಿಲ್ಲ.
ಅಭ್ಯರ್ಥಿ
ಸರ್. ಅದೇ ಸರ್,
ಹಾಂ, ಅಭ್ಯರ್ಥಿನ ಅಭ್ಯರ್ಥಿ ತೀರ್ಮಾನ ಮಾಡ್ತೀವಿ.
ಸಿ ಪಿ ಯೋಗೇಶ್ವರ್
ಎನ್ ಡಿ ಎ ಅಭ್ಯರ್ಥಿ ಇರ್ತಾರೆ,
ಆರ್ ಅಶೋಕ್
ಎನ್ ಡಿ ಎ
ಸಿ ಪಿ ಯೋಗೇಶ್ವರ್
ಹೇಳಿದ್ದಾರೆ
ಎನ್ ಡಿ ಎ ಅಭ್ಯರ್ಥಿ
ಅಭ್ಯರ್ಥಿ ಸರ್.
ಅವರು ನಾವೇ ನಾನೇ ಅಭ್ಯರ್ಥಿ ಅಂತ ಹೇಳ್ತಾರಲ್ಲ ಸರ್, ಸಿ ಪಿ ಯೋಗೇಶ್ವರ್ ಅವರು ನಾನೇ ಅಭ್ಯರ್ಥಿ ದೆಹಲಿಗೆ, ಕುಮಾರಸ್ವಾಮಿ ಅವರು ಒಪ್ಪಿದ್ದಾರೆ.
ಇರ್ತಾರೆ. ಹಾಂ, ಯಾರು? ಇದು ಕೊನೆಯ ಹಂತದವರೆಗೂ ಯಾರು ಬೇಕಾದರೂ ನಿರೀಕ್ಷೆಗಳು ಇಟ್ಕೋಬೋದು.
ಅಲ್ಲ, ಆರ್ ಆರ್ ಅಶೋಕ್ ಕೂಡ ಹೇಳಿದ್ದಾರೆ ಸರ್,
ಅಂದ್ರೆ ಜೆಡಿಎಸ್
ಏನು ಆಯ್ತಪ್ಪ, ಚರ್ಚೆ ಮಾಡೋಣಂತೆ, ರಸ್ತೆಯಲ್ಲಿ ಮಾತಾಡೋಕ್ಕಾಗತ್ತಾ?
ಯೋಗೇಶ್ವರ್ಗೆ ಕೊಡೋದಕ್ಕೆ ಮನವಿ ಮಾಡ್ತೀವಿ ಅಂತ.
ಅಂದ್ರೆ ಟಿಕೆಟ್ ನ ಜೆಡಿಎಸ್ ನಲ್ಲಿ ಉಳಿಸ್ಕೋತೀರಾ ಇಲ್ಲ ಬಿಜೆಪಿ ಅಂತ ಕೊಡ್ತೀರಾ?
ನೋಡೋಣ, ಅಲ್ಲಿ ಕಾರ್ಯಕರ್ತರದೆಲ್ಲ ಪ ಅವರ ಒಂದು ಅಭಿಪ್ರಾಯಗಳು ತಗೊಂಡು ಮಾಡ್ಬೇಕಲ್ಲ, ಗೆಲ್ಲಬೇಕು.
ಅಲ್ಲ, ನಿನ್ನೆ ನಿನ್ನೆ ನಿಖಿಲ್ ಅವರು ಹೋಗಿದ್ರು
ನಾನು ಚುನಾವಣೆ ಗೆಲ್ಲಬೇಕಲ್ಲಿ, ಚುನಾವಣೆ ಗೆಲ್ಲಲಿಕ್ಕೆ ಏನು ಮಾಡಬೇಕು ಆ ತೀರ್ಮಾನ ತಗೋತೀನಿ.
ಒಂದ್ ಕಡೆ ಯೋಗೇಶ್ವರ್ ಅವರೇ ಜೆಡಿಎಸ್ ಸಿಂಬಲ್ ಮೇಲೆ ನಿಂತ್ಕೊಳ್ತಾರೆ ಅನ್ನೋ ಮಾತು
ನನ್ನ ಮುಂದೆ ಇನ್ನೂ ಯಾವುದೂ ಚರ್ಚೆನೇ ಆಗಿಲ್ಲ ಅಣ್ಣ,
ಸರ್.
ಸರ್, ನಿಖಿಲ್ ಅವ್ರು ಸ್ಪರ್ಧೆ ಮಾಡೋ ಸರ್, ನಿಖಿಲ್ ಅವ್ರು ಸ್ಪರ್ಧೆ ಮಾಡ್ತಾರೆ ಸರ್.
ಯಾವ ವಿಷಯ ಚರ್ಚೆ ಆಗಿಲ್ಲ. ಅವ್ರ ಅವ್ರ ಹೆಸರೇ ಯಾಕೆ ತರ್ತೀರಿ?
ಅಲ್ಲ ಅಲ್ಲ ಸರ್,
ನಾನು ಇಲ್ಲಿವರೆಗೆ ಯಾವುದು ಚರ್ಚೆನೇ ಮಾಡಿಲ್ಲ ಅಂತಿದ್ದೀನಲ್ಲ.
ಅಲ್ಲ ಸರ್, ಕ್ಷೇತ್ರ
ಅಲ್ಲ, ಜನರು ಆಗ್ರಹ ಮಾಡ್ತಾ ಇದ್ದಾರೆ.
ಅಭ್ಯರ್ಥಿ ವಿಷಯದಲ್ಲಿ ಚನ್ನಪಟ್ಟಣದಲ್ಲಿ ಜನತಾದಳದಲ್ಲೂ ಅತ್ಯಂತ ಸಮರ್ಥವಾದಂಥ ಕಾರ್ಯಕರ್ತರಿದ್ದಾರಲ್ಲಿ.
ಅಲ್ಲ ಸರ್, ಕುಮಾರಸ್ವಾಮಿ ಅವರು ಅಲ್ಲಿಂದ ಹೋದ್ಮೇಲೆ ನಿಖಿಲೇ ಬರಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ ಅಂತ.
ಅದು ಅದು ನಿಖಿಲ್ಲೇ ಬರಬೇಕು ಅಂತೆಲ್ಲ, ನಿಖಿಲ್ಗೆ ಇನ್ನೂ ವೈ ಭಾಳ ಭವಿಷ್ಯ ಇದೆ, ಮುಂದಕ್ಕೆ ಟೈಮ್ ಇದೆ,
ಸರ್. ತಾವು ಸರ್
ಅಲ್ಲ ಸರ್, ಕ್ಷೇತ್ರ
ಆ ಥರ ಇಲ್ಲ.
ಸರ್ ತಾವು ಚರ್ಚೆ ಮಾಡಿಲ್ಲ ಅಂತ ಹೇಳ್ತಿದ್ದೀರಾ.
ಸರ್ ಕ್ಷೇತ್ರ ಸಂಚಾರ ಮಾಡ್ತಾರೆ
ಯೋಗೇಶ್ವರ್ ನೋಡಿದ್ರೆ ನನಗೆ ಅಧಿಕೃತ ಟಿಕೆಟ್ ಅಂತ ಹೇಳ್ತಿದ್ದಾರೆ.
ಹಾಂ, ಅವ್ರು ಮಾತಾಡ್ಕತ್ತಾರಪ್ಪ, ಅವ್ರಿಗೆ ಯಾರೋ ಹೇಳಿರ್ಬೇಕು, ಇರ್ಬೋದು.
ಅಲ್ಲ, ಎನ್ ಡಿ ಎ ಭಾಗ ಅಲ್ವಾ
ಇನ್ನು ಎನ್ ಡಿ ಎ ಭಾಗ ನಾನು ಇದ್ದೀನಿ, ನನ್ನ ಜೊತೆ ಎನ್ ಡಿ ಎ ಭಾಗದಲ್ಲಿ ಇನ್ನೂ ಯಾರೂ ಚರ್ಚೆ ಮಾಡಿಲ್ಲ. ಚರ್ಚೆಗೆ ಬಂದಾಗ ಚರ್ಚೆ ಮಾಡಿ.
ಅಲ್ಲ ಸರ್, ನಿಖಿಲ್ ಕೂಡ ಸಂಚಾರ ಮಾಡ್ತಾ ಇದ್ದಾರೆ ಸರ್ ಕ್ಷೇತ್ರದಾದ್ಯಂತ.
ಕ್ಷೇತ್ರದಲ್ಲಿ ಓಡಾಡಬಾರ್ದಾ?
ಅಲ್ಲ, ಅದೇ ಅದೇ ಚರ್ಚೆ
ನನಗೆ ನಮ್ಮ ನಮ್ಮ ಕಾರ್ಯಕರ್ತರು ನಂಬಿರ್ತಕ್ಕಂಥ ಕಾರ್ಯಕರ್ತರನ್ನ ರಕ್ಷಣೆ ಮಾಡ್ಲಿಕ್ಕೆ ಓಡಾಡಬೇಕೋ ಬೇಡ? ಓಡಾಡ್ತಾರೆ.
ಸರ್? ತಮ್ಮ ಪಕ್ಷದ ಅಭ್ಯರ್ಥಿ ಇರ್ತಾರ ಅಥವಾ ಎನ್ ಡಿ ಎ ಅಭ್ಯರ್ಥಿ ಇರ್ತಾರ?
ಎನ್ ಡಿ ಎ ಅಭ್ಯರ್ಥಿ ಇರ್ತಾರೆ, ತಲೆ ಕೆಡಿಸ್ಕೊತೀರಿ ಬನ್ನಿ. ಇಲ್ಲಿ B J P J D S ಅಲ್ಲ, ಎನ್ ಡಿ ಎ ಅಭ್ಯರ್ಥಿ B J P J D ಎಸ್ನಿಂದ ನಿಲ್ತಾರೆ.
ಸರ್, ಪರಪ್ಪನ ಅಗ್ರಹಾರದ್ದು ಕೇವಲ ಅಧಿಕಾರಿಗಳ ಮೇಲೆ ಕ್ರಮ ಆಗ್ತಾ ಇದೆ ಸರ್.
ಯಾವುದು
ಇದಕ್ಕೆ ಯಾರು ಹೊಣೆ ಅಂತ? ಇಷ್ಟೆಲ್ಲ ಆಗಿದೆ, ಸರ್ಕಾರ ಒಂದ್ ಕಡೆ, ಅಧಿಕಾರಿಗಳು ತಪ್ಪು.
ಅದು ಪರಮೇಶ್ವರ್ ಕೇಳಿ, ಹೈಟೆಕ್ ಸಂಸ್ಕೃತಿ ಇದೆಯಂತಲ್ಲ, ಈಗ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆಯಂತಲ್ಲ, ಅವರೇ ತಾನೇ ಮೊನ್ನೆ ಹೇಳಿದ್ದು ಭಾಳ ಟೆಕ್ನಾಲಜಿ ನಮ್ಮ ರಾಜ್ಯದಲ್ಲಿ ಇಂಪ್ರೂವ್ ಮಾಡಿಬಿಟ್ಟಿದ್ದೀವಿ ಇಲಾಖೆಯಲ್ಲಿ ನಾನು ಬಂದ ಮೇಲೆ ಅಂತ ಹೇಳಿ. ಈ ಟೆಕ್ನಾಲಜಿನ ಇಂಪ್ರೂವ್ ಮಾಡಿರೋದು ಪರಮೇಶ್ವರ್ ಅವರು.
ದರ್ಶನ್ ಪತ್ನಿ ಮನವಿಗೆ ಮಣಿದು ಸರ್ಕಾರ ಏನಾದ್ರು ದರ್ಶನ್ಗೆ.
ಗೊತ್ತಿಲ್ಲ ನನಗೆ, ನಾನು ಗೊತ್ತಿಲ್ಲದೆ ಇರೋ ವಿಷಯ ನಾನು ಯಾಕೆ ಮಾತಾಡಲಿ?
ಅಲ್ಲ ಸರ್,
ನನಗೆ ನನಗೆ ಅಲ್ಲಿ ಏನೇ ನಡೀತೇವೆ ಅಂತ ನನಗೇನು ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋ ವಿಷಯ ನಾನು ಹೆಂಗಣ ಮಾತಾಡಲಿ?
ಅಲ್ಲ ಸರ್, ಡಿ ಕೆ ಶಿವಕುಮಾರ್ ಕೂಡ ಭೇಟಿ ಮಾಡಿದ್ರಪ್ಪ ದರ್ಶನ್ ಪತ್ನಿ.
ಯಾವುದಕ್ಕೆ
ಹಿಂದೆ ದರ್ಶನ್ ಪತ್ನಿ ಭೇಟಿ ಮಾಡಿ
ಏನೋ ಮಾತಾಡಿರ್ತಾರೆ, ಅದು ಅದಕ್ಕೂ ಇದಕ್ಕೂ ಹೋಲಿಕೆ ತಗ ಯಾತಕ್ಕೆ ನಾವು ಅದನ್ನು ಇದಕ್ಕೆ ಹೋಲಿಕೆ ಮಾಡಬೇಕು? ಪಾಪ ಭೇಟಿ ಮಾಡಿರ್ತಾರೆ.
ಸರ್, ಮಂಡ್ಯ ನಗರಸಭೆ ಚುನಾವಣೆ ಇದೆ ಸರ್, ಅವಶ್ಯಕತೆ ಬಿದ್ದರೆ ಓಟ್ ಹಾಕೋದು ಬರ್ತೀರಾ?
ಇಲ್ಲ ನೋಡಿ, ಇಲ್ಲ ಅವತ್ತು ಇಪ್ಪತ್ತೆಂಟನೇ ತಾರೀಕು ಕ್ಯಾಬಿನೆಟ್ ಮಂದ್ ಮೀಟಿಂಗ್ ಇದೆ, ಪ್ಲಸ್ ಪ್ರಧಾನಮಂತ್ರಿಗಳು ಎಲ್ಲ ಕ್ಯಾಬಿನೆಟ್ ಸಚಿವರುಗಳ ಒಂದು ಸಭೆ ಇಟ್ಕೊಂಡಿದ್ದಾರೆ. ನೆಸೆಸಿಟಿ ಇದ್ರೆ ನೋಡೋಣ, ನೆಸೆಸಿಟಿ ಇದ್ರೆ ನೋಡೋಣ.
ನಿಮ್ದು ಅಲ್ಲ, ಬಹುಮತ ನಿಮ್ಮದೇ ಇದ್ರು ಕೂಡ ಒಂದಷ್ಟು ಆಪರೇಷನ್ ಆಪರೇಷನ್
ಕೆಲವೆಲ್ಲ ಆಗಿದೆ, ಆಪರೇಷನ್ ಆಗಿದೆ. ಈಗ ನಾಗಮಂಗಲದಲ್ಲೂ ಮಾಡಿಲ್ವಾ?
ಸರ್ ಇಲ್ಲಿ
ಈಗ ಇಲ್ಲಿ ಪಾಪ ನೂರು ಕೋಟಿ ಏನೋ ಎಮ್ ಎಲ್ ಎಗಳದು ಅಂತ ಹೇಳಿದಾರಲ್ಲ, ಅಲ್ಲಿ ಎಷ್ಟೆಷ್ಟು ಕೋಟಿ ಕೊಟ್ರಂತೆ ಮೆಂಬರ್ಗಳನ್ನ ಆಬ್ಸೆಂಟ್ ಆಗಕ್ಕೆ
ಇಲ್ಲಿ ಪ್ರಯತ್ನ ಪಟ್ಟಿದ್ದೀರಾ ಸರ್?
ಅಂದ್ರೆ ದುಡ್ಡು ಕೊಟ್ಟಿದಾರ ಸರ್?
ನಾಗಮಂಗಲದಲ್ಲಿ?
ಹಂಗಾದ್ರೆ ಇಲ್ಲಿ ಪ್ರಯತ್ನ ಪಟ್ಟಿದ್ದೀರಾ
ಅಲ್ಲ,
ಸರ್, ಹಂಗಾರೆ ಬೈರ್
ಸರ್?
ಅವ್ರು ಹೇಳೋ ಲೆಕ್ಕಾಚಾರದಲ್ಲೂ ಅವ್ರು ಹೇಳೋ ಲೆಕ್ಕಾಚಾರದಲ್ಲಿ ಅದೇ ಆಗಿರ್ಬೇಕಲ್ವಾ?
ಆಗಕ್ಕೆ ದುಡ್ಡು ಕೊಟ್ಟು
ಅಲ್ಲ, ಉಳ್ಸ್ಕೊತೀರಾ ಅಂತ
ಅಲ್ಲ, ಪ್ರಯತ್ನ
ಸರ್, ನಿಮ್ಗೆ
ಸರ್, ಮಂಡ್ಯ ನಗರಸಭೆ
ಉಳಿಸ್ಕೊತೀರಾ ಬಿಡ್ತೀರಾ ಸರ್?
ಮಾಹಿತಿ ಇರುತ್ತೆ ಸರ್.
ಉಳ್ಸ್ಕೊತೀರಾ ಅಂತ.
ಕಾರ್ಯಕರ್ತರು ಎಲ್ಲ ಕೆಲಸ ಮಾಡ್ತಾರೆ, ಬನ್ನಿ ನೋಡೋಣ.